ವಿರಾಟ ಪರ್ವದಲ್ಲಿ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಆರಂಭಿಸಿದರು. ಆ ಕಾಲದಲ್ಲಿ ಸುಂದರ ರೂಪವತಿಯಾದ ದ್ರೌಪದಿ ಸೈರಂಧಿರಿ ಎಂಬ ಹೆಸರಿನಲ್ಲಿ ಕೇಶಕರ್ಮದಲ್ಲಿ ಕುಶಲಳಾಗಿ ವಿರಾಟ ರಾಜನ ಅರಮನೆಯಲ್ಲಿ ಸೇವೆ ಮಾಡುತ್ತಿದ್ದಳು. ವಿರಾಟನ ಹೆಂಡತಿಯಾದ ಸುದೇಷ್ಣೆಗೆ ಸಹಾಯ ಮಾಡುತ್ತಿದ್ದಳು. ಆಗ ಸುದೇಷ್ಣೆಯ ಸಹೋದರನಾದ ಕೀಚಕನು ದ್ರೌಪದಿಯನ್ನು ನೋಡಿ ಮೋಹಿತನಾದನು. ಕೀಚಕನು ದ್ರೌಪದಿಯನ್ನು ಬಲವಂತಪಡಿಸಲು ಪ್ರಯತ್ನಿಸಿದನು. ದ್ರೌಪದಿಯು ಅವನನ್ನು ಎಚ್ಚರಿಸಿದಳು. ಸುದೇಷ್ಣೆಯು ಕೀಚಕನ ಮನೆಗೆ ಮದ್ಯವನ್ನು ತರುವಂತೆ ದ್ರೌಪದಿಯನ್ನು ಕಳುಹಿಸಿದಳು. ದ್ರೌಪದಿಯು ಹೆದರುತ್ತಾ ಮತ್ತು ಅಳುತ್ತಾ ದೈವದ ಮೊರೆ ಹೋಗಿ ಕೀಚಕನ ಮನೆಗೆ ಹೊರಟಳು. ಕೀಚಕನು ದ್ರೌಪದಿಯ ಕೂದಲನ್ನು ಎಳೆದು ಒದ್ದು ವಿರಾಟನ ಆಸ್ಥಾನದಲ್ಲಿ ಕೆಡವಿದನು. ಸಿಟ್ಟುಗೊಂಡ ಭೀಮಸೇನನನ್ನು ಯುಧಿಷ್ಠಿರನು ತಡೆದನು. ಕುಪಿತಳಾದ ದ್ರೌಪದಿಯು ಆಸ್ಥಾನದಲ್ಲಿ ವಿರಾಟನನ್ನು ದೂಷಿಸಿ ಅಳತೊಡಗಿದಳು. ವಿರಾಟ, ಯುಧಿಷ್ಠಿರ ಮತ್ತು ಸಭಾಸದರು ಅವಳನ್ನು ಅರಮನೆಗೆ ಮರಳಲು ಹೇಳಿದರು. ದ್ರೌಪದಿಯು ಸುದೇಷ್ಣೆಯ ಬಳಿಗೆ ಮರಳಿ ತನ್ನ ಗಂಡಂದಿರು ಕೀಚಕನನ್ನು ಅವನಿಗೆ ತಕ್ಕಂತೆ ಕೊಲ್ಲುವರು ಎಂದು ಹೇಳಿದಳು. ದ್ರೌಪದಿಯು ಭೀಮನಲ್ಲಿ ತನಗಾದ ದುಃಖಕ್ಕೆ ಕಾರಣವನ್ನು ಹೇಳಿಕೊಂಡಳು. ಭೀಮನು ದ್ರೌಪದಿಯನ್ನು ಸಂತೈಸಿದನು. ಭೀಮನು ಕೀಚಕನನ್ನು ಅಂದಿನ ರಾತ್ರಿ ನೃತ್ಯಶಾಲೆಗೆ ಬರುವಂತೆ ಹೇಳಿ ಕಳುಹಿಸಲು ದ್ರೌಪದಿಗೆ ಹೇಳಿದನು. ಅವಳಿಂದ ಮೋಹಿತನಾದ ಕೀಚಕನು ತಾನು ಒಬ್ಬನೇ ಬರುವುದಾಗಿ ಒಪ್ಪಿಕೊಂಡನು. ಕೊನೆಗೆ ಭೀಮನು ಕೀಚಕನನ್ನು ಸಂಹರಿಸಿ ದ್ರೌಪದಿಗೆ ಸಮಾಧಾನ ತಂದುಕೊಟ್ಟನು.